Hello friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನು ಇವತ್ತು ಬೆಳಗ್ಗೆ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಭೋಗಿ ಹಬ್ಬ, ನಾಳೆ ಸಂಕ್ರಾಂತಿ ಇರೋದು. ಸೊ ಭೋಗಿ ಹಬ್ಬದ ದಿನ ಸ್ವಲ್ಪ ಸ್ಪೆಷಲಾಗಿ ಅಡುಗೆ ಮಾಡ್ತೀವಿ ನಾವು. ಅಂದರೆ ನಮ್ಮ ಮರಾಠಿಯಲ್ಲಿ, ನಮ್ಮ ಇದರಲ್ಲಿ ಇವತ್ತು ಸ್ಪೆಷಲ್ ಅಂತಂದರೆ ಇದು ಬಾಜ್ರಾಸ ಭಾಕರಿ, ಮತ್ತು ಇದು ಬೆಂಗನ್ ಭರ್ತಾ ಅಂತೀವಿ ಅದು. ಅಂದರೆ ನಾವು ಮರಾಠಿಯಲ್ಲಿ ವಾಂಗಿ ಭರ್ತಾ ಅಂತೀವಿ. ವಾಂಗಿ ಅಂದರೆ ಇದು ಬ್ರಿಂಜಾಲ್, ಬೆಂಗನ್ ಏನಂತೀವಿ ಅದಕ್ಕೆ, ಬದನೆಕಾಯಿ ಭರ್ತಾ. ಮತ್ತು ಗೀಜಿ ಬಾಜಿ. ಗೀಜಿ ಬಾಜಿ ಅಂದರೆ ನಾನು ಇದೆಲ್ಲ ಏನು ತೋರಿಸಿದ್ದೀನಲ್ಲ, ಅಂದರೆ ಅದು ಏನು ಪಲ್ಯ ಇದೆ ಅಂದರೆ ಸೊಪ್ಪಾಗಿರ್ಬೋದು, ಅಂದರೆ ಯಾವುದಾದ್ರೂ ಒಂದು ಎರಡು ಥರ ಸೊಪ್ಪನ್ನು ನಾವು ಹಾಕ್ಬೋದು, ಅಥವಾ ಮೂರು ಥರ ಸೊಪ್ಪು, ನಿಮ್ಗೆ ಯಾವ ಸೊಪ್ಪು ಇಷ್ಟ ಆಗುತ್ತೋ ಆ ಸೊಪ್ಪನ್ನು ಅದರಲ್ಲಿ ಹಾಕ್ಬೋದು. ನಾನು ಇವಾಗ ಪಾಲಕ್ ಹಾಕ್ತಾಯಿದ್ದೆ. ಪಾಲಕ್ ಹಾಕಿದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಆದರೆ ಪಾಲಕ್ ಈಗ ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ಇದು ಲಾಲ್ ಮಾಟ್ ಅಂತ ಏನಂತೀವಿ ಆ ಸೊಪ್ಪು, ಮತ್ತು ಇದು ಸಬ್ಬಸಿಗೆ ಸೊಪ್ಪು, ಮತ್ತು ಇದೇನಿದೆ ಈಗ ಬಿಡಿಸ್ಕೊಳ್ತಾ ಇದ್ದೀನಿ. ಇದು ಇದ್ರ ಕಾಳು, ಇದು ಬೀನ್ಸ್ ಅಂತೀವಿ ಇದಕ್ಕೆ. ಸೊ ಇದು ಮತ್ತು ಬಟಾಣಿ ಮತ್ತು ಹಸಿ ಕಡಲೆ ಬೀಜ, ಸೊ ಇದು ಕೂಡ ಇದೆ, ಕ್ಯಾರೆಟ್ ಇದೆ. ಸೊ ಇಷ್ಟೆಲ್ಲ ಹಾಕಿ ಒಂದು ಭಾಜಿ ಅಂದರೆ ಗೀಜಿ ಬಾಜಿ ಅಂತ ಅಂತೀವಿ ನಾವು. ಅಂದರೆ ಗ್ರೇವಿ, ಒಂದು ಥಿಕ್ ಗ್ರೇವಿ ಮಾಡ್ತೀವಿ. ಸೊ ಅದಕ್ಕೆ ನಾವು ಗೀಜಿ ಬಾಜಿ ಅಂತೀವಿ. ಸೊ ಇದು ಸಂಕ್ರಾಂತಿ ಸ್ಪೆಷಲ್ ಆಗಿರುತ್ತೆ. ಇದ್ರ ಜೊತೆ ಬಾಜ್ರಿ ರೋಟಿ, ಬಾಜ್ರೆ ರೋಟಿ ಅಂತ ಇರುತ್ತೆ. ಸೊ ಆ ರೆಸಿಪಿಯನ್ನು ನಾನು ಇವತ್ತು ನನ್ನ ವ್ಲಾಗಲ್ಲಿ ತೋರಿಸ್ತೀನಿ. ಮತ್ತು ಇದಾದಮೇಲೆ ಸ್ವೀಟ್ ಡಿಶ್ಶಿಗೆ ನಾವು ಮಲೇದ ಮಾಡ್ತೀವಿ. ಆದರೆ ನಾನು ಮಲೇದ ಏನು ಮಾಡ್ತಾ ಇಲ್ಲ ಇವತ್ತು. ಈಗ ನಾನು ಗೀಜಿ ಬಾಜಿ ಮಾಡ್ತಾಯಿದ್ದೀನಿ. ನಾವು ಮರಾಠಿಯಲ್ಲಿ ಇದಕ್ಕೆ ಗೀಜಿ ಬಾಜಿ ಅಂತೀವಿ. ಇದೇ special actually, Sankranti special food. ಅಂದರೆ ಮಿಕ್ಸ್ಡ್ ವೆಜಿಟೇಬಲ್ಸ್ ಎಲ್ಲ ಕಾಳು ಮತ್ತು ಸೊಪ್ಪನ್ನು ಹಾಕಿ ಮಾಡೋದಕ್ಕೆ ಗೀಜಿ ಬಾಜಿ ಅಂತೀವಿ. ಸೊ ಅದರ ಕ್ವಿಕ್ ರೆಸಿಪಿಯನ್ನು ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾನು ಈಗ ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡೆ. ಆಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಹೇಗೆ ಪಲ್ಯನ ಮಾಡ್ತೀವಿ, ಸೊ ಹಾಗೇನೆ ಇದನ್ನು ಮಾಡೋದು, ಸಿಂಪಲ್ಲಾಗಿ ಮಾಡೋದು. ಈರುಳ್ಳಿಯನ್ನು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಅರಿಶಿನದ ಪುಡಿ, ಆಮೇಲೆ ಇದಕ್ಕೆ ಹುಳಿಗೆ ಅಂತ ಸ್ವಲ್ಪ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಇರಬೇಕು ಆ್ಯಕ್ಚುಲಿ, ಯಾಕಂದರೆ ಸೊಪ್ಪೆಲ್ಲ ಹಾಕ್ತಾ ಇರ್ತೀವಲ್ಲ, ಸೊ ಸೊಪ್ಪಿಗೆಲ್ಲ ನಾನು ಟೊಮೆಟೊ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಟೇಸ್ಟ್. ಈಗ ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಬೇಗ ಸಾಫ್ಟ್ ಆಗ. ಈಗ ಕ್ಯಾರೆಟ್ ಏನು ಹೆಚ್ಕೊಂಡಿದ್ದೀನಿ ಅದನ್ನು ಕೂಡ ಹಾಕಿದ್ದೀನಿ.
ಈಗ ಇದಕ್ಕೆ ಒಂದೊಂದಾಗಿ ವೆಜಿಟೇಬಲ್ಸ್ ಹಾಕ್ತಾ ಹೋಗಬೇಕು. ಇದೇನು ಬಿಡಿಸ್ಕೊಂಡಿದ್ದೀನಿ ಕಾಳು ಮತ್ತು ಬೀನ್ಸ್, ಸೊ ಅದನ್ನು ಈಗ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಸಾಕು.
ಸೊ ಫ್ರೈ ಮಾಡಿ ಇದಕ್ಕೆ ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ. ಅಂದರೆ ನಾವು ಖಾರ ಸ್ವಲ್ಪ ಅಂದರೆ ಕಡಿಮೆನೇ ತಿನ್ನೋದು, ಆದರೆ ಈ ಪಲ್ಯಗೆ ನಾನು ಸ್ವಲ್ಪ ಜಾಸ್ತಿನೇ ಖಾರ ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಇದು ಖಾರ ಖಾರ ಆಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ಸ್ವಲ್ಪ ಹೊತ್ತು ಕವರ್ ಮಾಡಿ ಇಡ್ತೀನಿ, ಯಾಕಂದರೆ ಅದು ಸ್ವಲ್ಪ ಬೇಯುತ್ತೆ. ಅದನ್ನೇ ನಾನು ಇನ್ನೂ ನೀರು ಆ್ಯಡ್ ಮಾಡಿಲ್ಲ, ಸೊ ಆಮೇಲೆ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಸ್ವಲ್ಪ ಫ್ರೈ ಆಗಲಿ ಅಂತ ಚೆನ್ನಾಗಿ ಎಣ್ಣೆಯಲ್ಲಿ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಚೆನ್ನಾಗಿ ಅಂದರೆ ಎಲ್ಲ ಮಸಾಲೆ ಏನು ನಾನು ಹಾಕಿದ್ದೆ, ಖಾರ ಉಪ್ಪು ಏನು ಹಾಕಿದ್ದೆ ಅದೆಲ್ಲ ಚೆನ್ನಾಗಿ ಸೇರಿ. ಈಗ ಇದಕ್ಕೆ ಹೆಚ್ಕೊಂಡಂಥ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದು ಲಾಲ್ ಮಾಟ್ ಮತ್ತು ಸಬ್ಬಸಿಗೆ ಸೊಪ್ಪು. ಸಬ್ಬಸಿಗೆ ಸೊಪ್ಪು ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಪಾಲಕ್ ಹಾಕಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬಾ ಟೇಸ್ಟಿಯಾಗಿ ಅನಿಸುತ್ತೆ. ಪಾಲಕ್ ಒಂದು ಆ್ಯಡ್ ಮಾಡ್ಕೋಬೋದು. ಈಗ ಬೆಂದಿರೋಂಥ ಕಾಳನ್ನು ಹಾಕ್ತಾಯಿದ್ದೀನಿ. ಹೆಸರು ಬೇಳೆ ಮತ್ತು ಅಲಸಂದೆ ಇವೆರಡನ್ನ ನಾನು ಒಂದು ಸೀಟಿ ಮಾಡ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಅದಾದಮೇಲೆ ಇದನ್ನು ಇದಕ್ಕೆ ಡೈರೆಕ್ಟಾಗಿ ಈಗ ಸ್ವಲ್ಪ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಆಲ್ರೆಡಿ ಸೊಪ್ಪಿಂದ ಸ್ವಲ್ಪ ನೀರು ಬಿಟ್ಟಿರುತ್ತೆ ಮತ್ತು ಕಾಳು ಕೂಡ ಬೆಂದಿದೆ. ಸೊ ಸ್ವಲ್ಪನೇ ನೀರು ಹಾಕಿದರೆ ಸಾಕು. ಅಂದರೆ ನಿಮಗೆ ಗ್ರೇವಿ ಎಷ್ಟು ಬೇಕು ಅಂದರೆ ಇದು ಅನ್ನಕ್ಕೂ ಆಗುತ್ತೆ ಮತ್ತು ರೊಟ್ಟಿ ಜೊತೆನೂ ಆಗುತ್ತೆ. ನಾನು ಸ್ವಲ್ಪ ಥಿಕ್ ಮಾಡ್ತಾಯಿದ್ದೀನಿ. ಥಿಕ್ ಗ್ರೇವಿ ಇದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಾನೀಗ ಕೊನೆಯಲ್ಲಿ ಒಂದೆರಡು ಸ್ಪೂನಷ್ಟು ಮಸಾಲೆ ಪುಡಿಯನ್ನು ನಾನು ಬೆರೆಸ್ತಾ ಇದ್ದೀನಿ. ಗರಂ ಮಸಾಲ ಅಷ್ಟೇ ಹಾಕ್ತೀನಿ, ಮತ್ತು ಬೇರೆ ಯಾವುದು ಮಸಾಲ ಆ್ಯಡ್ ಮಾಡೋದಿಲ್ಲ. ಗರಂ ಮಸಾಲ ನಾನು ಲಾಸ್ಟಲ್ಲಿ ಹಾಕ್ತೀನಿ, ಯಾಕಂದರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಅದು. ಇದೊಂದು 2 ಮಿನಿಟ್ಸ್ವರೆಗೂ ಕುದ್ರೆ ಸಾಕು. ಅಂದರೆ ಒಂದು ಕುದಿ ಬರುತ್ತಲ್ಲ, ಸೊ ಅಲ್ಲಿವರೆಗೂ ಸೊ ರೆಡಿ ಆಗುತ್ತೆ ಗೀಜಿ ಬಾಜಿ ಮಿಕ್ಸ್ಡ್ ವೆಜಿಟೇಬಲ್. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ. ಇದು ರೊಟ್ಟಿ ಚಪಾತಿ ಜೊತೆ ಅಥವಾ ಅನ್ನ ಜೊತೆ ಕಲಿಸ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬ ಹೆಲ್ದಿ. ಯಾಕಂದರೆ ಎಲ್ಲ ತರಕಾರಿ ಮತ್ತು ಸೊಪ್ಪಿದೆ, ಸೊ ತುಂಬಾ ಹೆಲ್ದಿ. ಈಗ ಬನ್ನಿ ವಾಂಗೀಚ ಭರ್ತ ಅಂದರೆ ಬದನೆಕಾಯಿ ಭರ್ತ ಹೇಗೆ ಮಾಡೋದಂತ ನೋಡೋಣ. ನಾನು ಇದನ್ನು ಹಸಿಯಾಗಿ ಮಾಡ್ತೀನಿ. ಅಂದರೆ ಇದೇನು ಇದಿರತ್ತೆ, ಬದನೆಕಾಯಿ ಇರುತ್ತೆ, ದಪ್ಪ ಬದನೆಕಾಯಿ ಪರ್ಪಲ್ ಕಲರ್ ಇರುತ್ತೆ ನೋಡಿ, ನೇರಳೆ ಬಣ್ಣ. ಸೊ ಆ ಬದನೆಕಾಯಿನ ನಾನು ಈಗ ಫ್ರೈ ಮಾಡ್ಕೊಂಡಿದ್ದೀನಿ. ಅದರ ಸಿಪ್ಪೆ ತೆಗೆದಿದ್ದೀನಿ, ಒಳಗಡೆ ಇರುವಂಥ ಪಲ್ಪ್ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಈಗ ಅದಕ್ಕೆ ನಾನು ಯಾವುದೇ ರೀತಿ ಒಗ್ಗರಣೆ ಹಾಕ್ತಾಯಿಲ್ಲ, ಜಸ್ಟ್ ಆ್ಯಸ್ ಅ ಸಲಾಡ್ ನಾನು ಈಗ ಈರುಳ್ಳಿ, ಟೊಮೆಟೊ ಸೊ ಇದೆಲ್ಲ ಹಾಕಿ ಕಲಿಸ್ತೀನಿ. ಸೊ ಅದೊಂಥರ ಟೇಸ್ಟಿ ಅನಿಸುತ್ತೆ ನನಗೆ. ಇದು ಆ್ಯಕ್ಚುಲಿ ತುಂಬ ಇಷ್ಟ. ಇದು ಬಾಜರೆ ರೋಟಿ ಜೊತೆನ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಸೊ ನೀವೊಂದ್ಸಲ ಡೆಫಿನೆಟ್ಲಿ ಟ್ರೈ ಮಾಡಿ ಅಂತ. ಸೊ ಇದಕ್ಕೆ ನೋಡಿ ಈರುಳ್ಳಿ ಹಾಕಿದೆ, ಮತ್ತು ಈಗ ಸ್ವಲ್ಪ ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಈರುಳ್ಳಿ ಮತ್ತು ಒಂದು ದಪ್ಪ ಟೊಮೆಟೊ. ಈಗ ಏನು ಕಡಲೆಕಾಳಿತ್ತು ಅದನ್ನು ಕೂಡ ಹಸಿ ಕಡಲೆಕಾಳು ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಕ್ಯಾರೆಟ್ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪನ್ನು ಬೆರೆಸ್ದೆ, ಆಮೇಲೆ ಸ್ವಲ್ಪ ಖಾರದ ಪುಡಿ.
ಸೊ ಖಾರದ ಪುಡಿ ಹಾಕಿದ ಮೇಲೆ ಆಯಿತು. ಸೊ ಇದಿಷ್ಟೇ ಸಿಂಪಲಾಗಿ ಬೆಂಗನ್ ಭರ್ತಾ. ಸೊ ತುಂಬಾ ಈಸಿ ಅನಿಸುತ್ತೆ ಮತ್ತು ತುಂಬ ಟೇಸ್ಟಿ ಅನಿಸುತ್ತೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಸೊ ನಾನು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ, ಯಾಕಂದರೆ ನಾನು ತುಂಬ ಇಷ್ಟಪಟ್ಟು ತಿಂತೀನಿ. ಸೊ ಇವತ್ತು ಸ್ವಲ್ಪ ಕಡಲೆ ಬೀಜದ್ದು ಇದು ಚಟ್ನಿ ಕೂಡ ಮಾಡ್ತಾಯಿದ್ದೀನಿ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಕ್ವಿಕ್ಕಾಗಿ ರೆಸಿಪಿಯನ್ನು ತೋರಿಸ್ತೀನಿ. ತುಂಬಾ ಸಿಂಪಲ್ ಮತ್ತು ಹೆಲ್ದಿ ಫ್ಲ್ಯಾಕ್ಸ್ ಸೀಡ್ಸ್ ಚಟ್ನಿ ನಾನು ಇವಾಗ ರೀಸೆಂಟಾಗಿ ನಾನು ಮಾಡ್ತಾಯಿದ್ದೀನಿ. ಅಂದರೆ ನಂದು ಫಸ್ಟ್ ಟ್ರೈ, ನನಗಂತೂ ತುಂಬ ಇಷ್ಟ ಆಯಿತು ಇದು.
ಈಗ ನೋಡಿ, ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ ಏನಂತೀವಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ.
ಈಗ ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕಡಲೆ ಬೀಜನ ಇದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ, ಕಡಲೆ ಬೀಜ ಅದು ಕೂಡ. ಆನಂತರ ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಎಳ್ಳು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡೋದ್ರಿಂದ ಏನಾಗುತ್ತೆ, ಸ್ವಲ್ಪ ದಿನ ನಾವು ಇಡ್ಬೋದು, ಅಂದರೆ ಒಂದು 2 ವೀಕ್ಸ್ 3 ವೀಕ್ಸ್ ಈ ಥರ ನಾವು ಸ್ಟೋರ್ ಮಾಡ್ಬೋದು. ಸೊ ಕೆಡೋದಿಲ್ಲ. ಹಾಗಾಗಿ ಹಸಿ ಹಾಕಿದ್ರೆ ಕೆಡುತ್ತೆ ಮತ್ತು ಅಷ್ಟು ಟೇಸ್ಟಿ ಅನ್ಸೋದಿಲ್ಲ, ಹಸಿ ಹಸಿಯಾಗಿ ಅನಿಸುತ್ತೆ. ಸೊ ಹಾಗಾಗಿ ಯಾವುದೇ ಕಡಲೆ ಬೀಜ ಆಗಿರ್ಬೋದು ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಆಗಿರ್ಬೋದು ಮತ್ತು ಇದು ಎಳ್ಳಾಗಿರ್ಬೋದು, ಅದನ್ನು ಸ್ವಲ್ಪ ಫ್ರೈ ಮಾಡಿ ಒಂದು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡಿ ಆನಂತರ ಚಟ್ನಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ಈಗ ನನ್ನ ಹತ್ರ ಇದು ಆಮ್ಚೂರ್ ಪೌಡ್ರ್ ಇತ್ತು, ಸೊ ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ಆಮ್ಚೂರ್ ಪೌಡ್ರ್ ಇಲ್ಲ ಅಂತಂದರೆ ಹುಣಸೆ ಹಣ್ಣು ಹಾಕ್ಬೋದು. ಸೊ ನಾನು ಹುಣಸೆ ಹಣ್ಣು ಇದಕ್ಕೆ ಕಡಲೆ ಬೀಜ ಚಟ್ನಿಗೆ ಹಾಕ್ತೀನಿ. ಇದಕ್ಕೆ ನಾನು ಆಮ್ಚೂರ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಟ್ಯಾಂಗಿ ಫ್ಲೇವರ್. ಸೊ ಈಗ ಇದಕ್ಕೆ ಉಪ್ಪು ಮತ್ತು ಖಾರ ಬೆರೆಸಿ ಇದನ್ನು ಗ್ರೈಂಡ್ ಮಾಡಿದ್ರೆ ಚಟ್ನಿ ರೆಡಿಯಾಗುತ್ತೆ. ನೋಡಿ, ಚಟ್ನಿ ರೆಡಿಯಾಗಿದೆ. ಸ್ವಲ್ಪ ತರಿ ತರಿ ಇದ್ರೇ ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ಜಾಸ್ತಿ ನುಣ್ಣಗೆ ಮಾಡಿದ್ರೆ ಒಂಥರ ಮಸಾಲೆ ಥರ ಅನಿಸುತ್ತೆ. ಸೊ ಸ್ವಲ್ಪ ತರಿತರಿಯಾಗಿದ್ದರೆ ಚೆನ್ನಾಗಿ ಅನಿಸುತ್ತೆ. ಸೊ ಈಗ ಇದನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿಟ್ಟರೆ ನಾವು ತಿಂಗಳಾನುಗಟ್ಟಲೆ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಟು ತಿನ್ಬೋದು. ಚಟ್ನಿ ಏನೂ ಆಗಲ್ಲ, ಹಾಳಾಗೋದಿಲ್ಲ. ಜಸ್ಟ್ ಏರ್ ಟೈಟ್ ಕಂಟೈನರಲ್ಲಿ ಇಟ್ಟರೆ ಸಾಕು. ಈಗ ಬನ್ನಿ, ಕ್ವಿಕ್ಕಾಗಿ ಕಡಲೆ ಬೀಜ ಚಟ್ನಿ ಕೂಡ ಮಾಡ್ತಾಯಿದ್ದೀನಿ. ಕಡಲೆ ಬೀಜ ಚಟ್ನಿ ತುಂಬಾ ಈಸಿ ಅಂದ್ಕೊಳ್ತೀನಿ, ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಈ ಕಡಲೆ ಬೀಜ ಚಟ್ನಿಗೆ ನಾನು ಸ್ವಲ್ಪ ಎಳ್ಳು ಕೂಡ ಬೆರೆಸ್ತಾ ಇದ್ದೀನಿ. ಎಳ್ಳು ಆ್ಯಕ್ಚುಲಿ ತುಂಬ ಒಳ್ಳೆಯದು, ಪ್ರೋಟೀನ್. ಸೊ ತುಂಬಾ ಒಳ್ಳೆ ಇದು ಎಳ್ಳಂದರೆ. ಸೊ ಈಗ ಇಷ್ಟನ್ನು ನಾನು ಕಡಲೆ ಬೀಜನ ತೊಗೊಂಡಿದ್ದೀನಿ. ಇಷ್ಟು ನಾನು ಈಗ ಚಟ್ನಿನ ಮಾಡಿ, ಇದು ಕೂಡ ಸೇಮ್ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ. ಇದಕ್ಕೆ ಉಪ್ಪು, ಖಾರ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಟ್ಯಾಂಗಿ ಫ್ಲೇವರ್ಗಂತ ಹುಣಸೆ ಹಣ್ಣು. ಸೊ ಇದೆಲ್ಲ ಆ್ಯಡ್ ಮಾಡಿ ಗ್ರೈಂಡ್ ಮಾಡಿದ್ರೆ ಇದು ಕೂಡ ಚಟ್ನಿ ರೆಡಿ ಆಗುತ್ತೆ. ಮತ್ತು ಇದಕ್ಕೆ ನಾನು ಸ್ವಲ್ಪ ಎಳ್ಳನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಎಳ್ಳು ಆ್ಯಕ್ಚುಲಿ ತುಂಬ ಒಳ್ಳೆಯದು ಹೆಲ್ತ್ಗೆ ಅಂತ ಹೇಳ್ತಾರೆ. ಮತ್ತು ಈ ಚಳಿಗಾಲದಲ್ಲಿ ಎಳ್ಳನ್ನು ಜಾಸ್ತಿಯಾಗಿ ಪ್ರಿಫರ್ ಮಾಡ್ತೀವಲ್ಲ, ಈ ಸಂಕ್ರಾಂತಿಯಲ್ಲಿ ಎಳ್ಳು ತುಂಬಾ ಇಂಪಾರ್ಟೆಂಟ್. ಅಂದರೆ ಎಳ್ಳು ಸ್ವಲ್ಪ ಬಿಸಿಯಾಗಿರುತ್ತೆ, ಬಿಸಿ ಕೊಡುತ್ತೆ ಮೈಗೆ. ಸೊ ಈ ಚಳಿಗಾಲದಲ್ಲಿ ತುಂಬಾ ಸೇವಿಸ್ತೀವಿ ನಾವು ಎಳ್ಳನ್ನು. ಸೊ ಹಾಗಾಗಿ ಎಳ್ಳು ಮತ್ತು ಪ್ರೋಟೀನ್ ಯುಕ್ತ ಎಳ್ಳು, ಸೀಸೇಮ್ ಸೀಡ್ಸ್ ಏನಂತೀವಿ ಅದು. ಸೊ ಅದನ್ನು ಕೂಡ ನಾನು ಎವ್ರಿ ಚಟ್ನಿಗೆ ಯಾವುದಾದ್ರೂ ಚಟ್ನಿ ಮಾಡ್ತಾಯಿದ್ರೆ ಅದನ್ನು ಕೂಡ ನಾನು ಆ್ಯಡ್ ಮಾಡ್ತೀನಿ. ಸೊ ಈಗ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪನೇ ನೈವೇದ್ಯಕ್ಕಂತಲೇ ಅಷ್ಟೇ ಮಾಡ್ತಾಯಿದ್ದೀನಿ, ಒಂದು 4-5 ಅಷ್ಟೇ ರೊಟ್ಟಿ. ಇದು ಆ್ಯಕ್ಚುಲಿ ಹೇಗಂತಂದರೆ ನಾವು ಮಾಡಿ ಇಡಬೇಕು ಮುಂಚೆನೇ, ಒಂದು ದಿನ ಮುಂಚೆನೇ ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಒನ್ ಡೇ ಬಿಟ್ಟು ತಿಂದರೆ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. ಮೆತ್ತಗೆ ಬೇಕು ಅನ್ನೋರಿಗೆ ಅವಾಗಿಂದ ಅವಾಗೆ ಮಾಡಿ ತಿನ್ಬೋದು. ಇದರಲ್ಲಿ ನಾವು ಅಂದರೆ ಇಂಗ್ರೀಡಿಯೆಂಟ್ಸ್ ಜೀರಿಗೆ ಮತ್ತು ಇದು ಅಕ್ಕಿ, ಸೊ ಅದನ್ನೆಲ್ಲ ಹಾಕಿ ಗ್ರೈಂಡ್ ಮಾಡಿರ್ತೀವಲ್ಲ, ಬೀಸೋದಕ್ಕೆ ಕೊಟ್ಟಿರ್ತೀವಿ. ಸೊ ಹಾಗಾಗಿ ಸ್ವಲ್ಪ ಇದು ಕ್ರಿಸ್ಪಿನೆಸ್ ಬರುತ್ತೆ, ಯಾಕಂದರೆ ಅಕ್ಕಿ ಕೂಡ ಇರುತ್ತಲ್ಲ, ಅಕ್ಕಿ ಹಿಟ್ಟು ಕೂಡ ಇರುತ್ತೆ ಇದರಲ್ಲಿ. ಸೊ ಹಾಗಾಗಿ ಮತ್ತು ಇದು ತುಂಬಾ ಟೇಸ್ಟಿ ಅನಿಸುತ್ತೆ. ಈ ಟೈಮಲ್ಲಿ, ಸಂಕ್ರಾಂತಿ ಟೈಮಲ್ಲಿ ಈ ಬಾಜ್ರಾ ರೊಟ್ಟಿನೇ ಮಾಡೋದು ನಾವು. ಇದೇ ಸ್ಪೆಷಲ್ ಆ್ಯಕ್ಚುಲಿ ಇದು. ಮತ್ತು ಗೀಜಿ ಬಾಜಿ ಮತ್ತು ಈ ಹಿಟ್ಟಿಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಬೆರೆಸಿ ಈಗ ಇದಕ್ಕೆ ಬಿಸಿನೀರು ಹಾಕಿ ಇದನ್ನು ಕಲಿಸ್ಕೊಳ್ತೀನಿ, ಅಂದರೆ ನಾದ್ಕೊಳ್ತೀನಿ. ಹೇಗೆ ಜ್ವಾರಿ ರೊಟ್ಟಿ, ಜವಾ ರೊಟ್ಟಿ ಆಗಿರ್ಬೋದು ಮತ್ತು ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀವಿ ಅದೇ ರೀತಿ ಇದನ್ನು ಕೂಡ ಬಿಸಿ ನೀರಲ್ಲಿ ಹಾಕಿ ಇದಕ್ಕೆ ಎಳ್ಳನ್ನು ಹಚ್ಚಿ ತಟ್ಟಬೇಕು. ಸೊ ಇದಕ್ಕೆ ರೊಟ್ಟಿಗೆ ಎಳ್ಳನ್ನು ಹಚ್ಚಿ ಇದಕ್ಕೆ ರೊಟ್ಟಿ ತಟ್ಟಬೇಕು. ಸೊ ಇದೇ ಇದರ
ಸೊ ಈಗ ನೋಡಿ, ನೈವೇದ್ಯ ರೆಡಿಯಾಗಿದೆ. ನೈವೇದ್ಯ ಪ್ಲೇಟ್, ರೊಟ್ಟಿ, ಇವತ್ತು ರೊಟ್ಟಿ. ಸೊ ಈಗ ನೈವೇದ್ಯ ಕೂಡ ಆಯಿತು. ಹೀಗಿತ್ತು ನಮ್ಮ ಭೋಗಿ ಹಬ್ಬ, ಭೋಗಿ ಹಬ್ಬ ದಿನದ ಸ್ಪೆಷಲ್ ಫುಡ್. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನೀವು ಯಾರೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನೆಕ್ಸ್ಟ್ ನಾನು ಸಂಕ್ರಾಂತಿ ಹಬ್ಬದ ವ್ಲಾಗ್ ಅಪ್ಲೋಡ್ ಮಾಡ್ತೀನಿ. ಸೊ ನೋಡ್ತಾ ಇರಿ ನನ್ನ vlogsನ ಮತ್ತು ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. Bye bye, take care.